ನಮಸ್ಕಾರ ರೈತ ಬಂಧುಗಳೇ ಮತ್ತು ಉದ್ಯಮ ಆಸಕ್ತ ಸ್ನೇಹಿತರೆ, ಇಂದು ನಾವು ಮಾತನಾಡಲಿರುವುದು ಕಡಿಮೆ ಬಂಡವಾಳದಲ್ಲಿ ಮನೆಯಲ್ಲೇ ಪ್ರಾರಂಭಿಸಬಹುದಾದ, ತಿಂಗಳಿಗೆ ಸಾವಿರಾರು ಲಾಭ ನೀಡುವ ಮಶ್ರೂಮ್ ಕೃಷಿ ಬಿಸಿನೆಸ್ ಬಗ್ಗೆ. ಇಂದಿನ ದಿನಗಳಲ್ಲಿ ಯುವಕರು, ರೈತರು, ಮಹಿಳೆಯರು, ಕೆಲಸಗಾರರು ಎಲ್ಲರೂ ಈ ಬಿಸಿನೆಸ್ ಮೂಲಕ ಯಶಸ್ಸು ಕಂಡಿದ್ದಾರೆ. ಈ ವಿಡಿಯೋ ಕೊನೆಯಲ್ಲಿ ನೀವು ತಿಳಿದುಕೊಳ್ಳುವಿರಿ: ಎಷ್ಟು ಬಂಡವಾಳ ಬೇಕು, ಯಾವ ಮಶ್ರೂಮ್ ಬೆಳೆ ಉತ್ತಮ, ತಿಂಗಳ ಲಾಭ ಎಷ್ಟು, ಮಾರಾಟ ಹೇಗೆ. ವಿಡಿಯೋ ಪೂರ್ಣವಾಗಿ ನೋಡಿ. ಮಶ್ರೂಮ್ ಎಂದರೇನು? ಮಶ್ರೂಮ್ ಒಂದು ಪೋಷಕಾಂಶಗಳಿಂದ ತುಂಬಿದ ಶಿಲೀಂಧ್ರ ಬೆಳೆ. ಇದರಲ್ಲಿ ಪ್ರೋಟೀನ್, ವೈಟಮಿನ್ ಬಿ, ಡಿ, ಕಡಿಮೆ ಕೊಬ್ಬು, ಹೆಚ್ಚು ಆರೋಗ್ಯ ಲಾಭ. ಇಂದಿನ ನಗರಗಳಲ್ಲಿ ಮಶ್ರೂಮ್ಗೆ ಭಾರಿ ಡಿಮ್ಯಾಂಡ್ ಇದೆ. Hotel, super market, medical food, gym diet. ಮಶ್ರೂಮ್ಗಳ ಪ್ರಕಾರ ಭಾರತದಲ್ಲಿ ಹೆಚ್ಚು ಬೆಳೆಯುವ ಮೂರು ಮಶ್ರೂಮ್ಗಳು. ಒಂದು, ಆಯಿಸ್ಟರ್ ಮಶ್ರೂಮ್, ಸಿಪ್ಪೆ ಮಶ್ರೂಮ್. ಆರಂಭಿಕರಿಗೆ ಅತ್ಯುತ್ತಮ. ಕಡಿಮೆ ತಾಪಮಾನ ನಿಯಂತ್ರಣ, ಇಪ್ಪತ್ತೈದರಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಸಾಕು. ಎರಡು, ಬಟನ್ ಮಶ್ರೂಮ್, ಡಿಮ್ಯಾಂಡ್ ಜಾಸ್ತಿ, ತಂಪು ವಾತಾವರಣ ಬೇಕು, ಆರಂಭಿಕರಿಗೆ ಸ್ವಲ್ಪ ಕಷ್ಟ. ಮೂರು, ಮಿಲ್ಕಿ ಮಶ್ರೂಮ್, ದಕ್ಷಿಣ ಭಾರತಕ್ಕೆ ಸೂಕ್ತ, ಉತ್ತಮ ಮಾರುಕಟ್ಟೆ ಬೆಲೆ. ಆರಂಭಿಕರಿಗೆ ನಾನು ಶಿಫಾರಸು ಮಾಡುವುದು ಆಯಿಸ್ಟರ್ ಮಶ್ರೂಮ್. ಮನೆ ಮತ್ತು ಸಿದ್ಧತೆ. ಮಶ್ರೂಮ್ ಕೃಷಿಗೆ ದೊಡ್ಡ ಜಮೀನು ಬೇಡ. ನೀವು ಬಳಸಬಹುದು ಒಂದು ಕೊಠಡಿ, ಶೆಡ್, ಗೋದಾಮು, ಮನೆಯ ಮೇಲ್ಚಾವಣಿ. ಅಗತ್ಯ ವಿಶ್ ಒಂದು, ಸ್ವಚ್ಛತೆ, ಗಾಳಿ ಸಂಚಾರ, ಬೆಳಕು ಅಲ್ಪ ಪ್ರಮಾಣ, ನೀರಿನ ಸಿಂಪಡಣೆ. ಬಂಡವಾಳ ಅಥವಾ ಇನ್ವೆಸ್ಟ್ಮೆಂಟ್ ಪ್ಲಾನ್. ಆರಂಭಿಕ ಬಂಡವಾಳ ಹತ್ತು ಇಂಟು ಹತ್ತು ಅಡಿ ರೂಮ್. ಪ್ಲಾಸ್ಟಿಕ್ ಬ್ಯಾಗ್ ಐನೂರು ರೂಪಾಯಿ, ಸ್ಪಾನ್ ಅಥವಾ ಬೀಜ ಹದಿನೈದು ನೂರು ರೂಪಾಯಿ, ಒಣಹುಲ್ಲು ಅಥವಾ ಬೂಸು ಸಾವಿರ ರೂಪಾಯಿ, ಡ್ರಮ್ ಅಥವಾ ಬಕೆಟ್ ಐನೂರು ರೂಪಾಯಿ, ಸ್ಪ್ರೇ ಪಂಪ್ ಐನೂರು ರೂಪಾಯಿ, ಇತರೆ ವೆಚ್ಚ ಸಾವಿರ ರೂಪಾಯಿ. ಒಟ್ಟು ಬಂಡವಾಳ ಐದು ಸಾವಿರದಿಂದ ಏಳು ಸಾವಿರ ರೂಪಾಯಿ ಮಾತ್ರ. ಬೆಳೆ ಬೆಳವಣಿಗೆ ಪ್ರಕ್ರಿಯೆ. ಒಂದು, ಒಣಹುಲ್ಲನ್ನು ನೀರಿನಲ್ಲಿ ನೆನೆಸುವುದು. ಎರಡು, ಸ್ಟೀಮ್ ಅಥವಾ ಬಿಸಿ ನೀರಿನಿಂದ ಶುದ್ಧೀಕರಣ. ಮೂರು, ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಲೇಯರ್ ಮಾಡುವುದು. ನಾಲ್ಕು, ಸ್ಪಾನ್ ಹಾಕುವುದು. ಹತ್ತರಿಂದ ಹದಿನೈದು ದಿನಗಳಲ್ಲಿ ಮಶ್ರೂಮ್ ಬೆಳವಣಿಗೆ. ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳಲ್ಲಿ ಮೊದಲ ಕೊಯ್ಲು. ಲಾಭ: ಒಂದು ಬ್ಯಾಗ್ನಿಂದ ಒಂದು ಪಾಯಿಂಟ್ ಐದರಿಂದ ಎರಡು ಕೆಜಿ ಮಶ್ರೂಮ್. ನೂರು ಬ್ಯಾಗ್ ಇದ್ದರೆ ನೂರೈವತ್ತರಿಂದ ಎರಡು ನೂರು ಕೆಜಿ ಉತ್ಪಾದನೆ. ಮಾರುಕಟ್ಟೆ ಬೆಲೆ ನೂರ ಐವತ್ತರಿಂದ ಇನ್ನೂರ ಐವತ್ತು ರೂಪಾಯಿ ಕೆಜಿ. ಒಟ್ಟು ಆದಾಯ ಇಪ್ಪತ್ತೈದು ಸಾವಿರದಿಂದ ನಲವತ್ತು ಸಾವಿರ ರೂಪಾಯಿ ತಿಂಗಳು. ವೆಚ್ಚ ಕಡಿತ ಮಾಡಿದ ನಂತರ ಶುದ್ಧ ಲಾಭ ಇಪ್ಪತ್ತು ಸಾವಿರ ರೂಪಾಯಿ ಪ್ಲಸ್ ತಿಂಗಳು. ಹೆಚ್ಚು ಬ್ಯಾಗ್, ಹೆಚ್ಚು ಲಾಭ.
ಮಾರಾಟ ಮತ್ತು ಮಾರುಕಟ್ಟೆ. ಮಶ್ರೂಮ್ ಮಾರಾಟಕ್ಕೆ ಉತ್ತಮ ಮಾರ್ಗಗಳು: ಸ್ಥಳೀಯ ಮಾರುಕಟ್ಟೆ, ಹೋಟೆಲ್ ಮತ್ತು ರೆಸ್ಟೋರೆಂಟ್, ಸೂಪರ್ ಮಾರ್ಕೆಟ್, ನೇರ ಗ್ರಾಹಕರು, ವಾಟ್ಸ್ಆಪ್ ಅಥವಾ ಇನ್ಸ್ಟಾಗ್ರಾಂ. ಒಣ ಮಶ್ರೂಮ್ ಮಾಡಿದರೆ ಹೆಚ್ಚು ದಿನ ಉಳಿಯುತ್ತದೆ, ಬೆಲೆ ಹೆಚ್ಚಾಗುತ್ತದೆ. ಮುಖ್ಯವಾಗಿ ಹೇಳುವುದಾದರೆ, ರೈತ ಬಂಧುಗಳೇ, ಕಡಿಮೆ ಬಂಡವಾಳ, ಕಡಿಮೆ ಜಾಗ, ಹೆಚ್ಚು ಲಾಭ is equal to mushroom business. ನೀವು ಇಂದು ಆರಂಭಿಸಿದರೆ ನಾಳೆ ನೀವು ಇನ್ನೊಬ್ಬರಿಗೆ ಪ್ರೇರಣೆಯಾಗುತ್ತೀರಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ನಲ್ಲಿ ಕೇಳಿ, ನಾನು ಉತ್ತರಿಸುತ್ತೇನೆ.